ಒಂದು ಸ್ಪೂನ್ ಆಗುವಷ್ಟು ಕೊಟ್ಟರೆ ಆಯಿತು.
ಈ ಎಲೆ ಎಲ್ರಿಗೂ ಗೊತ್ತೇ ಇರ್ತದೆ, ದೊಡ್ಡ ಪತ್ರೆ.
ಈ ಮಕ್ಕಳಿಗೆ ಹೊರಗಡೆ ಆಟ ಆಡ್ಬೇಕಾದ್ರೆ ಕಜ್ಜಿ ಎಲ್ಲ ಆಗ್ತದಲ್ಲ, ಆವಾಗ ಈ ಬಾಡಿಸಿದ ಎಲೆಯ ರಸವನ್ನ ಈ ತರ ಮೈಗುದ್ದಿದ್ರೆ ಆಯ್ತು ಅದು. Hi friends, welcome to Bhavaloka. ಇವತ್ತು ಮಕ್ಕಳಿಗೆ ಉಂಟಾಗುವ ಶೀತ ಇರ್ತದಲ್ಲ, ಯಾವಾಗಲೂ ಆಗ್ತಾ ಇರ್ತದೆ, ಮೂಗಿಂದ ಕೆಳಗಡೆ ಬರ್ತಾ ಇರ್ತದೆ. ಅದಕ್ಕೆ ಮನೆಯಲ್ಲೇ ಹೇಗೆ ಮದ್ದು ಮಾಡ್ಬೋದು ಅಂತ ನೋಡುವ.
ಈ ಎಲೆ ಎಲ್ರಿಗೂ ಗೊತ್ತೇ ಇರ್ತದೆ, ದೊಡ್ಡ ಪತ್ರೆ ಅಥವಾ ಸಾಂಬ್ರಾಣಿ ಅಂತ ಕರಿತೇವೆ ನಾವು, ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ಇದು ಅಜ್ವಾನ ಕೂಡ ಇದರದ್ದೇ ಬೀಜ. ಈ ಎಲೆಯಿಂದ ನಾವು ಇದರ ಈ ಥರ ಒಳ್ಳೆ ಎಲೆಯನ್ನು ಕೀತ್ಕೊಳ್ಬೇಕು ಮತ್ತು ಇದರ ರಸವನ್ನು ತೆಗಿಬೇಕು. ತುಂಬ ಪರಿಣಾಮಕಾರಿಯಾದಂತಹ ಮನೆಮದ್ದು, ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಮಕ್ಕಳು ಕೂಡ ಈಸಿಯಾಗಿ ಕುಡಿತಾರೆ ಇದನ್ನು.
ಎಲೆಯನ್ನು ಕ್ಲೀನಾಗಿ ಒರೆಸ್ಬೇಕು. ಇದನ್ನು ತೊಳೆಯುವುದೆಂತ ಬೇಡ, ಹೊರಗಡೆ ನಮ್ಮ ಗಿಡದಲ್ಲಿ ಆಗಿರ್ತದಲ್ಲ, ನೀವು ಪಾಟಲ್ಲಿ ಕೂಡ ಇದನ್ನು ಹಾಕ್ಬೋದು, ಈಸಿಯಾಗಿ ಬರ್ತದೆ. ಇನ್ನು ಇದನ್ನು ಈ ಥರ ಬಾಡಿಸ್ಬೇಕು. ಆ್ಯಕ್ಚುಲಿ ಇಂಗಳಲ್ಲಿ ಬಾಡಿಸ್ಬೇಕು, ಒಲೆಯ ಇಂಗಳಲ್ಲಿ. ನಮಗೀಗ ಹೆಚ್ಚಿನ ಮನೇಲಿ ಇರುವುದಿಲ್ಲ, ನಮ್ಮ ಮನೇಲಿ ಉಂಟು, ಆದರೆ ನಾನು ಇದು ಎಲ್ರಿಗೂ ಗೊತ್ತಾಗ್ಲಿಕ್ಕೆ ಅಂತ ಇದರಲ್ಲೇ ಮಾಡ್ತಾ ಇದ್ದೇನೆ. ನಮ್ಗೆ ಈಸಿ ಆಗೋದು ಗ್ಯಾಸಲ್ಲಿ ಅಲ್ವಾ. ಏನಾದರೂ ಹೋಲ್ಡರ್ ಬೇಕಿದ್ರೆ ಇಟ್ಕೊಳ್ಬೋದು, ಬಿಸಿ ಆಗ್ತದೆ ಅಂದರೆ. ಸರಿಯಾಗಿ ಬಾಡಬೇಕು. ಕೈಯಲ್ಲಿ ಬಿಸಿ ಬಿಸಿ ಆಗೋದಾದರೆ ಈ ಥರ ಒಂದು ಹೊಟ್ಟೆ ಮಾಡಿ ಕಡ್ಡಿಗೆ ಹಾಕಿದರೆ ಈಸಿ ಆಗ್ತದೆ. ಮಡಲ ಕಡ್ಡಿ ಆದರೂ ಆಗ್ತದೆ, ಸ್ಟೀಲ್ ಆದರೂ ಆಗ್ತದೆ, ಈಸಿ ಆಗ್ತದೆ. ರೊಟೇಟ್ ಮಾಡಿದರೆ ಆಯ್ತು. ಹೀಗೆ ಸರಿ ಬಾಡಬೇಕದು. ನೋಡಿ, ಸರಿ ಬಾಡಿದೆ, ಇದರ ರಸ ಈಗ ಈಸಿಯಾಗಿ ಬರ್ತದೆ. ಇನ್ನು ಇದನ್ನು ಸರಿ ಕಿವಿಚಿ, ಇದನ್ನು ಸರಿ ಕಿವುಚಿದ್ರೆ ನೋಡಿ ಅದರ ರಸ ಬರ್ತದೆ. ನಾವೇನು ನೀರೇನು ಹಾಕ್ಲಿಲ್ಲ, ಇದರಲ್ಲಿ ಅಷ್ಟು ರ ನೀರಿರ್ತದೆ, ನೀರಿನ ಅಂಶ ಅದಷ್ಟು ಹೊರಗೆ ಬಂತು. ಎರಡು ಎಲೆ ಇದ್ರೆ ಒಮ್ಮೆ ಕುಡಿಲಿಕ್ಕೆ ಧಾರಾಳ ಸಾಕು ಒಂದು ಮಗುವಿಗೆ. ಸಾಧಾರಣ ಒಂದು ಐದು ವರ್ಷದ ಒಳಗಿನ ಮಗು ಮಗು ಆದ್ರೆ ಒಮ್ಮೆ ಕುಡಿಲಿಕ್ಕೆ ಧಾರಾಳ ಸಾಕು. ಇದು ನೀವು ಒಂದು ಆರು ತಿಂಗಳ ಮಗುವಿಗೆ ಕೂಡ ಕೊಡ್ಬೋದು. ಇಷ್ಟಕ್ಕೆ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಬೆರೆಸ್ಕೊಳ್ಬೇಕು. ಕುಡಿಲಿಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರ್ತದೆ, ಅವ್ರಿಗೇನು ಉದಾಸೀನ ಮಾಡೋದಿಲ್ಲ ಇದನ್ನು ಕುಡಿಲಿಕ್ಕೆ. ಇದನ್ನೊಂದು ತುಂಬ ಶೀತ ಇದ್ದರೆ, ಥಂಡಿ ಇದ್ದರೆ ಎರಡು ಸಲ ಮೂರು ಸತಿ ಕೊಡ್ಬೋದು ಮಕ್ಕಳಿಗೆ ದಿನಕ್ಕೆ. ಇದನ್ನೇ ಈ ಥರ ಒಂದು ಸ್ಪೂನ್ ಕೊಟ್ಟರೆ ಆಯಿತು, ಒಂದು ಸ್ಪೂನ್ ಆಗುವಷ್ಟು ಕೊಟ್ಟರೆ ಆಯಿತು. ಈ ಒಂದು ಐದು ವರ್ಷ ಎಲ್ಲ ಆಗಿದ್ರೆ ಜಾಸ್ತಿ ಕೊಟ್ಟರೆ ಏನಾಗೋದಿಲ್ಲ, ಅಡ್ಡ ಪರಿಣಾಮ ಅಂತ ಕೂಡ ಇಲ್ಲ ಇದಕ್ಕೆ. ಸೀದಾ ಎಲೆ ತಂದಿದ್ದೇನೆ ನೋಡಿ, ಅದೇ ಸಾಂಬ್ರಾಣಿ ಅದೇ ಎಲೆ. ಇದರ ಇನ್ನೊಂದು ಮನೆ ಮದ್ದು ಅಂದ್ರೆ ಇವ್ರಿಗೆ ಮಕ್ಕಳಿಗೆ ಹೊರಗಡೆ ಆಟ ಆಡ್ಬೇಕಾದ್ರೆ ಕಜ್ಜಿ ಎಲ್ಲ ಆಗ್ತದಲ್ಲ, ಆವಾಗ ಈ ಬಾಡಿಸಿದ ಎಲೆಯ ರಸವನ್ನ ಈ ತರ ಮೈಗುದ್ದಿದ್ರೆ ಆಯ್ತು, ಅದು ಕಡಿಮೆ ಆಗ್ತದೆ. ತುರಿಕೆ ಅವರ ಅಲರ್ಜಿಗಳು ಇನ್ಸ್ಟೆಂಟ್ ಆಗಿ ಕಡಿಮೆ ಆಗ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಸಾಂಬ್ರಾಣಿ ಅಥವಾ ದೊಡ್ಡ ಪತ್ರೆಯಿಂದ ಈಸಿಯಾಗಿ ಮಕ್ಕಳಿಗೆ ಶೀತ ಮತ್ತೆ ಅಲರ್ಜಿ ಇದ್ರೆ ಕಡಿಮೆ ಮಾಡ್ಬೋದು ಅಂತ. ನೀವು ಕೂಡ ಇದನ್ನ ಫಾಲೋ ಮಾಡಿ, ಯಾಕಂದ್ರೆ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಹೊರಗಡೆ ನಮ್ಮ ನೀವು ಮೆಡಿಸಿನ್ ಯೂಸ್ ಮಾಡೋ ಪ್ರಮಾಣ ಕಡಿಮೆ ಆಗ್ತದೆ. Thank you so much for watching this video. Love you, bye bye, take care.